Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶನಿವಾರ ನಮಗೆ ಏಕಾದಶಿ ಕೂಡಿ ಬಂದಿದೆ. ಷಟ್ತಿಲ ಏಕಾದಶಿ ಪುಷ್ಯ ಮಾಸದಲ್ಲಿ ಬಂದಿರುವುದು ನಮಗೆ ತುಂಬ ವಿಶೇಷವಾಗಿರುತ್ತೆ. ಈ ರೀತಿ ಎಲ್ಲ ಒಂದೇ ದಿನ ಆ ಒಂದು ಶಕ್ತಿದಾಯಕವಾದ ಸಂದರ್ಭಗಳು ಅಂತ ಬಂದಾಗ ಅದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಥಾವತ್ತಾಗಿ ನಮ್ಮ ಮನೆಯಲ್ಲಿ ಇರುವಂಥ ವಿಷ್ಣು ಸ್ವಾಮಿಯ ಫೋಟೋ ಅಥವಾ ಕೃಷ್ಣ ಸ್ವಾಮಿಯ ಫೋಟೋ, ರಾಮಸ್ವಾಮಿಯ ಫೋಟೋ ಯಾವುದೇ ಆಗಿರಬಹುದು. ಯಾಕಂದರೆ ಎಲ್ಲ ಅವತಾರದಲ್ಲೂ ಕೂಡ ದಶಾವತಾರ ತಾಳಿರುವಂಥ ವಿಷ್ಣು ಸ್ವಾಮಿಯ ನಾನಾ ರೂಪದ ಫೋಟೋಗಳು ಇದ್ದಾಗ ಈ ಕಲಿಯುಗದ ದೈವ ಅಂತ ಹೇಳ್ತೀವಿ. ಬಹಳ ಬೇಗ ನಮ್ಮ ಕೋರಿಕೆಗಳನ್ನು, ಅಂದರೆ ಭಕ್ತರಿಗೆ ಯಾವತ್ತೂ ಅಷ್ಟೇ ನಿರಾಸೆ ಪಡಿಸದೇ ಇರುವಂಥ ವಿಷ್ಣು ಸ್ವಾಮಿಯ ಒಂದು ಫೋಟೋವನ್ನು ನೀವು ಇಟ್ಟಿದ್ದಾಗ ಮನೆಯಲ್ಲಿ ಅಲಂಕಾರ ಮಾಡ್ಕೊಳ್ಳಿ. ಅಲಂಕಾರ ಪ್ರಿಯ ತಂದೆ. ಎಷ್ಟೇ ಮನೆಯಲ್ಲಿ ಒಡವೆಗಳು, ಮುತ್ತಿನ ಹಾರ ಈ ಥರ ಇದ್ದಾಗ ಅದನ್ನೆಲ್ಲ ತೊಳೆದು ನೀವು ಅಲಂಕಾರ ಮಾಡಿ ನಿಮ್ಮ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳಿ. ತುಳಸಿ ಕಟ್ಟೆಗೆ ನೀರನ್ನು ಹಾಕಬೇಡಿ. ಈ ದಿನ ನೀವು ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಉಪವಾಸ ಇದ್ದು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಹಾಗೆ ಈ ಒಂದು ಪರಿಹಾರವನ್ನು ನೀವು ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಪೂಜೆ ಮಾಡಿದ ಮೇಲೆ ಸಂಜೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಶನಿವಾರ ಕೂಡಿ ಬಂದಿರೋದ್ರಿಂದ ಈ ಒಂದು ಪರಿಹಾರ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡತಿಯ ಜಗಳ, ಏನು ಒಬ್ರಿಗೊಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ, ಒಬ್ಬರ ಮುಖ ಒಬ್ಬರು ನೋಡೋದಿಲ್ಲ, ಏನು ಇವ್ರ ವಿಚಾರ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಿಲ್ಲ. ಈ ರೀತಿ ಒಬ್ಬರನ್ನು ಒಬ್ಬರು ತುಂಬ ವರ್ಷಗಳೇ ಆಗಿರುತ್ತೆ ಮಾತಾಡಿಸಿ ಎಲ್ಲ. ಆದರೆ ಪ್ರಪಂಚಕ್ಕೆ ಮಾತ್ರ ಅವರು ಗಂಡ ಹೆಂಡತಿ ಥರ ಇರ್ತಾರೆ. ಒಳಗೊಳಗೆ ತುಂಬ ಗೊತ್ತಿಲ್ಲದೆ ಜಗಳ ಮಾಡ್ತಾ ಇರ್ತಾರೆ. ಒಳ ಜಗಳ ಅಂತ ಹೇಳ್ತೀವಿ ನೋಡಿ, ಆ ಥರ ಜೀವನ ಬೇಡ, ಸುಮ್ಮನೆ ಏನೋ ಇದ್ದೀವಿ ಅಂತ ಅನಿಸುತ್ತೆ. ಆ ಥರ ಇರುವಂಥವರು ಮನೆಯಲ್ಲಿ ನಾನಾ ರೀತಿಯ ಸಮಸ್ಯೆಗಳು, ಹೊಂದಾಣಿಕೆಯ ಒಂದು ಕಷ್ಟ ಇದ್ದಾಗ, ಬೇರೆ ರೀತಿಯ ಹಣಕಾಸಿನ ಸಮಸ್ಯೆಗಳು ಅಂತ ಇದ್ದಾಗ ಇದನ್ನು ಆರಾಮಾಗಿ ನೀವು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುವಂಥ ಪರಿಹಾರವನ್ನು ಈ ದಿನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ನೋಡಿ ವಾರಕ್ಕೊಮ್ಮೆ ಕೂಡ ಮಾಡ್ಕೊಳ್ಬಹುದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಯಾವಾಗ ನಮ್ಮ ಮನೆಯಲ್ಲಿ ಸಮಸ್ಯೆಗಳ ಮೂಟೆ ಜಾಸ್ತಿ ಆಯಿತು, ನೆಮ್ಮದಿ ಇಲ್ಲ ಅಂತ ಹೇಳ್ತೀವಿ ನೋಡಿ, ಆಗ ತಕ್ಷಣಕ್ಕೆ ಮಾಡ್ಕೊಂಡ್ಬಿಡಿ, ಬಹಳ ಚೆನ್ನಾಗಿರುತ್ತೆ. ತುಂಬ ಮನೆಯಲ್ಲಿ ಪೀಸ್ಫುಲ್ಲಾಗಿರುತ್ತೆ ಸ್ನೇಹಿತರೆ. ಎಷ್ಟೇ ದುಡಿದ್ರೂ ಕೂಡ ನೆಮ್ಮದಿ ಇಲ್ಲದೆ ಇದ್ದರೆ ಆ ಜೀವನ ವ್ಯರ್ಥವಾಗಿಬಿಡುತ್ತೆ. ನಮಗೆ ಲಕ್ಷಗಳು ಕೋಟಿಗಳು ಇದ್ದರೂ ಇಲ್ಲದೇ ಇದ್ದರೂ ಕೂಡ ನೆಮ್ಮದಿಯ ಜೀವನ ಇರಬೇಕು. ಆ ನೆಮ್ಮದಿ ಇಲ್ಲದೇ ಇದ್ದರೆ ಮನುಷ್ಯನಿಗೆ ಬೇಡವಾಗಿಬಿಡುತ್ತೆ ಜೀವನ. ಅದಕ್ಕೋಸ್ಕರ ಇದು ಹಣಕಾಸಿನ ಸಮಸ್ಯೆಗೆ, ಆರೋಗ್ಯ ಸಮಸ್ಯೆಗೆ, ಮನೆಯಲ್ಲಿ ಹೊಂದಾಣಿಕೆ ಆಗಬೇಕು ಅನ್ನುವ ಒಂದು ವಿಚಾರಕ್ಕೂ ಕೂಡ ಎಷ್ಟೋ ಮನೆಯಲ್ಲಿ ಪೇರೆಂಟ್ಸ್ ಮಾತನ್ನು ಮಕ್ಕಳು ಕೂಡ ಕೇಳ್ತಾ ಇರೋದಿಲ್ಲ. ದೊಡ್ಡೋರಾಗ್ತಾ ಆಗ್ತಾ ಯಾವಾಗಲೂ ಅಷ್ಟೇ ಅವರು ಮಾತುಗಳನ್ನು ಬೇರೆ ರೀತಿ ಆಡ್ತಾ ಇರ್ತಾರೆ. ಮಕ್ಕಳು ತುಂಬ ನೋವನ್ನು ಪಡಿಸುವಂಥದ್ದು ಪೇರೆಂಟ್ಸ್ಗೆ, ಹೇಳೋದಕ್ಕೂ ಆಗೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಆ ಥರ ಎಷ್ಟೋ ಜನ ಇರ್ತಾರೆ. ಈ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕಂತಲೇ ನಮಗೆ ಈ ಪರಿಹಾರಗಳು ಅನ್ನೋದು ಇರುವಂಥದ್ದು. ಅದಕ್ಕೆ ತಪ್ಪದೇ ಇದನ್ನು ಸಂಧ್ಯಾಕಾಲದಲ್ಲಿ ನೀವು ಮಾಡ್ಕೊಳ್ಳಿ. ಈ ದಿನ ನೋಡಿ, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಯಾರಿಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ನೆಮ್ಮದಿ ಅನ್ನೋದು ಇರೋದಿಲ್ವೋ ಅವರು ಮಾತ್ರ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಹಾಗೆ ಶನಿವಾರ ಕೂಡಿ ಬಂದಿರೋದ್ರಿಂದ ನೀವು ತಾಮ್ರದ ಚೊಂಬನ್ನು ಶುದ್ಧವಾದ ನೀರು ತುಂಬಿಸ್ಕೊಂಡು ಸ್ವಲ್ಪ ನೀವು ಎಳ್ಳನ್ನು ಹಾಕಿ. ಈ ದಿನ ಎಳ್ಳಿನ ಪರಿಹಾರ ಮಾಡಿದ್ರೆ ಮಾತ್ರ ನೀವೇ ಹೇಳ್ತೀರಾ, ಎಲ್ಲ ಸಮಸ್ಯೆಗಳು ಕೂಡ ನಮಗೆ ಕರ್ಪೂರದ ರೀತಿ ಕರಗೋಯ್ತು ಅಂತ. ಅಷ್ಟು ಚೆನ್ನಾಗಿರುತ್ತೆ. ತಾಮ್ರದ ಚೊಂಬಲ್ಲಿ ನೀರನ್ನು ಹಾಕ್ಕೊಂಡಿದ್ದೆ, ಸ್ವಲ್ಪ ಎಳ್ಳನ್ನು ಹಾಕಿ ನೀವು ಚೊಂಬನ್ನು ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ಬೇಕು, ಸಮಸ್ಯೆಗಳು ಈ ರೀತಿ ಇದೆ ಅಂತ. ದೇವತಾ ವೃಕ್ಷಗಳು ಯಾವುದೇ ಸಿಕ್ಕಿದ್ರೂ ಅಲ್ಲಿ ಹೋಗ್ಬಿಟ್ಟಿದೆ, ನೀರನ್ನು ಹಾಕಿ ನಿಮ್ಮ ಪಾಡಿಗೆ ನೀವು ವಾಪಸ್ ಬರಬೇಕು. ಈ ಪರಿಹಾರವನ್ನು ಈ ದಿನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಆವಾಗಲೇ ನಾನು ತಿಳಿಸ್ದೆ ಈ ಲವಂಗದ ಪರಿಹಾರ. ಈ ಲವಂಗಗಳನ್ನು 7 ತಗೊಳ್ಬೇಕಾಗುತ್ತೆ, ನೀವು ಮೊಗ್ಗಿರಬೇಕು. ಆ ಲವಂಗಗಳನ್ನು ಒಂದು ದೀಪದಲ್ಲಿ ಅಥವಾ ಒಂದು ಪ್ಲೇಟಲ್ಲೇ ನೀವು ಹಾಕಬೇಕು. ಎಲ್ಲ ಪೂಜೆ ಪುನಸ್ಕಾರ ಆದಮೇಲೆ ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ಮಾಡಿಕೊಳ್ಳುವಂಥ ಪರಿಹಾರ. ಈ ಪರಿಹಾರ ಏತಕ್ಕಾಗಿ ಮಾಡ್ಕೊಳ್ತೀವಿ ಅಂದರೆ, ಮನೆಯಲ್ಲಿ ಇರುವಂಥ ದಂಪತಿಗಳು ಯಾವಾಗಲೂ ಜಗಳ ಮಾಡ್ತಾ ಇರ್ತಾರೆ. ಹೊರಗಿನ ಪ್ರಪಂಚಕ್ಕೆ ಮಾತ್ರ ಗಂಡ ಹೆಂಡತಿ ರೀತಿಯಲ್ಲಿದ್ದರು ಇವ್ರಿಗೆ ಏನೋ ಒಂದು ವೈಮನಸ್ಸಿರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ. ಸದಾಕಾಲ ಏನೋ ಒಂದು ಚಿಕ್ಕ ಮಾತು ದೊಡ್ಡ ಮಾತುಗಳವರೆಗೂ ಅದು ಹೋಗಿ ಮುಟ್ಟುತ್ತೆ. ಮನಸ್ಸಿಗೆ ತುಂಬ ಭಾರವಾಗಿ ಇರುತ್ತೆ. ಒಬ್ರನ್ನೊಬ್ಬರು ಪ್ರೀತಿಸೋದಿಲ್ಲ, ಮಾತಾಡೋದಿಲ್ಲ, ಕೂತ್ಕೊಂಡಿರೋದಿಲ್ಲ ಒಂದು ಜೊತೆಯಲ್ಲಿ. ಈ ರೀತಿ ಇದ್ದಾಗ ಆ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ, ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳೋದಕ್ಕೆ ಈ ಒಂದು ಪರಿಹಾರ, ಅದು ಶನಿವಾರ ನಮಗೆ ಕೂಡಿ ಬಂದಿರೋದು. ಇದನ್ನು ಎಷ್ಟೋ ದಿನಗಳಿಗೊಮ್ಮೆ ನಾವು ಈ ರೀತಿಯ ಶಕ್ತಿದಾಯಕವಾದ ದಿನಗಳು ಬರುವಂಥದ್ದು. ಅದಕ್ಕೆ ಇದನ್ನೆಲ್ಲ ಚೆನ್ನಾಗಿ ನೀವು ಸುಡಬೇಕಾಗುತ್ತೆ.
ಪೂರ್ತಿಯಾಗಿ ಇದೆಲ್ಲ ಕೂಡ ಬೂದಿಯಾಗುತ್ತೆ. ಅದನ್ನು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಹಾಕಿಬಿಟ್ಟಿದ್ದೆ ಏನು ಮಾಡಬೇಕು, ನಿಮ್ಮ ಪಾಡಿಗೆ ನೀವು ಆ ಒಂದು ದಿನ ಬಿಟ್ಬಿಡಿ. ಅಂದರೆ ಇವತ್ತು ರಾತ್ರಿ ಪೂರ ಬಿಟ್ಬಿಡಿ. ಮಾರನೇ ದಿನ ಅದನ್ನು ಒಂದು ಬಟ್ಟೆಯ ಒಂದು ಸಹಾಯದಿಂದ ಅದನ್ನೆಲ್ಲ ಮೂಲೆಗಳಿಂದ ತೆಗೆದುಬಿಟ್ಟು ಯಥಾವತ್ತಾಗಿ ಮನೆಯನ್ನು ಒರೆಸ್ಕೊಳ್ಳಿ. ಈ ಪರಿಹಾರಗಳನ್ನು ನೀವು ಅಮಾವಾಸ್ಯೆ ದಿನಗಳಲ್ಲೂ ಮಾಡ್ಕೊಳ್ಬಹುದು, ವಾರಕ್ಕೊಮ್ಮೆ ಕೂಡ ಮಾಡ್ಕೊಳ್ಬಹುದು. ಇದನ್ನು ನೀವು ಮಾಡಿಕೊಂಡಾಗ ಆ ಹೊಗೆ ಕೂಡ, ಆ ಲವಂಗದ ಹೊಗೆ ಮನೆ ತುಂಬ ಹರಡುತ್ತೆ. ಹಾಗೆ ಆ ಬೂದಿಯನ್ನು ನಾವು ಮನೆಯಲ್ಲಿ ಹಾಕಿದಾಗ ನಮ್ಮ ಮನೆಯಲ್ಲಿರುವಂಥ ಸಮಸ್ಯೆಗಳೆಲ್ಲ ಅದು ತೆಗೆದು ಬಿಸಾಕುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೀವು ಏನಾದರೂ ನೀವು ವ್ಯಾಪಾರ ಮಾಡ್ತಾ ಇರ್ತೀರ ನೋಡಿ, ಆ ಜಾಗದಲ್ಲೂ ಕೂಡ ಇದನ್ನು ತಪ್ಪದೇ ಮಾಡ್ಕೊಳ್ಬಹುದು. ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಜನಾಕರ್ಷಣೆ ಹಾಗೂ ಧನಾಕರ್ಷಣೆ ಅನ್ನೋದು ನಮಗೆ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಅಷ್ಟು ಶಕ್ತಿದಾಯಕವಾದ ಈ ಪರಿಹಾರವನ್ನು ನೀವು ವಾರಕ್ಕೊಮ್ಮೆ ಆದರೂ ಮಾಡ್ಕೊಳ್ಬಹುದು. ಆದರೆ ಪ್ರತಿನಿತ್ಯ ಮಾಡಬಾರ್ದು ಇದನ್ನು. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಏನಾದರೂ ನೆನಪಿಟ್ಕೊಂಡು ಇದನ್ನು ಮಾಡಿಬಿಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗಮನದಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಈ ದಿನ ನೀವು ಏಕಾದಶಿ ಆಗಿರೋದ್ರಿಂದ ಪಚ್ಚ ಕರ್ಪೂರದ ಆರತಿಯನ್ನು ಮಾಡಿ ತಂದೆಗೆ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೂ ಸ್ವಲ್ಪ ತೀರ್ಥದಲ್ಲೂ ಹಾಕಿ ಒಂಚೂರು ಚೂರು ಹಾಕ್ಬಿಟ್ಟು ನೀವು ಏನೇ ಒಂದು ಮನೆಯಲ್ಲಿ ಮಾಡಿದಾಗ ಅದನ್ನು ಪಚ್ಚ ಕರ್ಪೂರದ ಪರಿಹಾರಗಳನ್ನು ಈ ದಿನ ಮಾಡಿಕೊಂಡ್ರೆ ನಾನಾ ಥರದ ಪರಿಹಾರಗಳಿರುತ್ತೆ. ಅದರಲ್ಲಿ ನೀವು ಪಚ್ಚ ಕರ್ಪೂರವನ್ನು ಸ್ವಲ್ಪ ಬಳಸಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮತ್ತೊಂದು ನೀವು ಇನ್ನು ಎಳ್ಳು ಮನೆಯಲ್ಲಿ ಇರುತ್ತೆ, ಅದನ್ನು ಈ ದಿನ ಸ್ವಲ್ಪ ನೀವು ಆಹಾರದಲ್ಲಾದರೂ ತಗೊಳ್ಬಹುದು. ಹಾಗೆ ಬೆಲ್ಲ ಅಥವಾ ನೀವು ಈ ಎರಡನ್ನೂ ಸೇರಿಸಿ, ಅಂದರೆ ನೀವು ಎಳ್ಳು ಬೆಲ್ಲ ಎರಡನ್ನೂ ಸೇರಿಸಿ ಈ ದಿನ ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ತಿಂದಾಗ ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳು, ನಮ್ಮಲ್ಲಿರುವ ಸಮಸ್ಯೆಗಳು ಎರಡೂ ಬಗೆಹರಿಸ್ಕೊಳ್ಳೋದಕ್ಕೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.